ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ತಮ್ಮನೆಲ್ಲಲ್ಲಿ ನೋಡಿರ್ತೀರಾ, ಎಸ್, ಇವತ್ತು ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತಾಯಿದ್ದೀವಿ. ಸೊ ಇದ್ರದ್ದು ವ್ಲಾಗು ಇವತ್ತಿನ ವಿಡಿಯೋನಲ್ಲಿ ಕಂಪ್ಲೀಟ್ ಆಗಿರುತ್ತೆ. ಸೊ ಅಟ್ ಪ್ರೆಸೆಂಟ್ ಕೆಲಸ ಎಲ್ಲ ಮುಗಿಸಿ ನಾನು ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ. ನನ್ನ ಸ್ಯಾರಿ ಡೀಟೇಲ್ಸ್, ಜ್ಯುವೆಲ್ರಿ ಡೀಟೇಲ್ಸ್ ಎಲ್ಲ ಹೇಳ್ತೀನಿ ಇದೇ ವ್ಲಾಗಲ್ಲಿ. ಸೊ ಇವಾಗ ಪೂಜೆ ಕೂತ್ಕೊಳ್ಳೋದಕ್ಕೆ ಒಂದು ಪರ್ಟಿಕ್ಯುಲರ್ ಟೈಮಿಂಗ್ ಅಂತ ಹಿಂದಿನ ದಿನವೇ ಹೇಳಿಬಿಟ್ಟು ಹೋಗಿದ್ದರು. ಸೊ ಅದ್ರ ಪ್ರಕಾರ ನಾವು ರೆಡಿ ಆಗಿದ್ದೀವಿ. ಈ ಸ್ಯಾರಿ ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬ, ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ. ಬಟ್ ಇವಾಗ ಅದನ್ನು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡಿಸಿ, ಸ್ಟಿಚ್ ಮಾಡಿಸಿ ವೇರ್ ಮಾಡಿದ್ದೀನಿ. ಸೊ ಇದು ಬಂದು ಪ್ಯೂರ್ ಟಿಶ್ಯೂ ಕಾಂಚೀಪುರಂ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆಗೆ ಕೂತ್ಕೊಂಡಿದ್ದೀವಿ. ಮಕ್ಕಳು ಕೂಡ ರೆಡಿಯಾಗಿದ್ದರು, ನಾವು ಕೂಡ ರೆಡಿಯಾಗಿದ್ವಿ. ಸೊ ಪೂಜೆಗೆ ಕೂತ್ಕೊಂಡಿದ್ದೀವಿ.
ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಮಹಾಗಣಪತಿದೇವತಾಭ್ಯೋ ನಮಃ. ಸಂಪೂರ್ಣ ಕೃಪಾ ಆಶೀರ್ವಾದ ಫಲಪ್ರಸಾದ ಸಿದ್ಧಿರಸ್ತು. ಮಹಾಗಣಪತಿದೇವತಾಭ್ಯೋ ನಮಃ. ಧ್ಯಾನಾವಹನಾದಿ ಪೂಜಾಂ ಸಮರ್ಪಯಾಮಿ. ಸರ್ವವಿಧ ವಿಘ್ನಕಂಟಕದೋಷೋ ನಿರ್ದೋಷೋ.
ನಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾರರಾರತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿದೇವದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ. ನದೇತರಾದಿಬೇಕರಂ ನಮೋದಿತಾತ್ಮಭಾಸ್ವರಂ ಸಮಸ್ಸುರಾಲಿನಿರ್ଝರಂ ನತಾತಿಗಾಪರುದ್ಧರಂ ಸುರೇಶ್ವರಂ ನಿಧೀಶ್ವರಂ ಗಣೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರತ್ಪರಂ ನಿರಂತರಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೆ ವರೋದರಂ ವರಂ ವರೆ ಭವಕ್ಷಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತ ನಮಸ್ಕರೋಮಿ ಭಾಸ್ವರಂ. ಅಕಿಂಚನಾದಿಭಾಜನಂ ಚಿರಂತನೋದಿಭಾಜನಂ ಪುರಾರಿ ಪೂರ್ವನಂದನಂ ಸುರಾರಿ ಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ कपोलधारवारणं भजे पुराणवारणम्। नितान्तकान्तदन्तकान्तिमन्तकान्तकान्तजम् अचिन्त्यरूपमन्त्रहीनमन्तराय कृन्तनम् हृदन्तरे निರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ तं ವಿಚಿಂತಯಾಮಿ ಸಂತತಂ.
ಓಂ ನಮೋ ರಾಧತೆ ನಮೋ ಗಣಪತೆ ನಮೋ ಪ್ರಮುಖತೆ ನಮಸ್ತೆ ಸ್ತಂಭೋದರೇಕದಂತಾಯ ಸುಧಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ.
ವಿಘ್ನನಾಶಿನೇ
ಯಶುಗೆ ಮತ್ತು ಸುಬ್ಬುಗೆ ಇಬ್ರಿಗೂ ಒಂದೇ ಥರ ಪಂಚೆ ಮತ್ತು ಶರ್ಟು ನಾನು ನಮ್ಮ ಲಾಸ್ಟ್ ಟೈಮ್ ನಮ್ಮ ಮಾವ ಮಗ ಮದುವೆನಲ್ಲಿ ತೊಗೊಂಡಿದ್ವಿ. ಬಟ್ ಅದು ಮುಹೂರ್ತಕ್ಕೆ ಅದನ್ನು ಹಾಕೋಕ್ಕಾಗಿರಲಿಲ್ಲ. ಸೊ ಇವಾಗ ಮನೇಲಿ ಪೂಜೆ ಇತ್ತಲ್ಲ, ಮನೇಲೇ ಓಡಾಡ್ತಾರೆ, ಎಲ್ಲೂ ಹೊರಗಡೆ ಹೋಗಲ್ಲ ಅಂತ ಹೇಳಿ ಅದನ್ನು ಹಾಕಿದ್ದೆ. ಸುಬ್ಬು ಅಂತೂ ಹೈಪರ್ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದ. ನಮ್ಮ ಅತ್ತೆನ ಒಂದು 5 ನಿಮಿಷ ದೇವ್ರ ಮುಂದೆ ಕುತ್ಕೊಂಡು ಪೂಜೆ ನೋಡೋಕೆ ಬಿಟ್ಟಿಲ್ಲ, ಅಷ್ಟು ಹೈಪರ್ ಆ್ಯಕ್ಟಿವ್ ಆಗೋಗ್ಬಿಟ್ಟಿದ್ದ. ಸೊ ಅವ್ನು ಹಿಡ್ದು ಹಿಡ್ದು ನಮ್ಮ ಅತ್ತೆ ಸುಸ್ತಾಗಿ ಹೋಗ್ಬಿಟ್ಟಿದ್ರು. ಸೊ ಮತ್ತು ಮನೆ ಕೆಲಸದಲ್ಲೆಲ್ಲ ಪೂರ್ತಿ ಹೆಲ್ಪ್ ಮಾಡಿದ್ದು ನಮ್ಮ ಅತ್ತಿಗೆ. ಅವ್ರು ಏನು ಕೇಳ್ತಾರೋ ಅದೆಲ್ಲ ಕೊಡೋದು, ಎಲ್ಲ ರೆಡಿ ಮಾಡಿಕೊಡೋದು, ಸೊ ಮನೆ ಕ್ಲೀನ್ ಮಾಡೋದು ಎಲ್ಲ ಕಂಪ್ಲೀಟಾಗಿ ಹೆಲ್ಪ್ ಮಾಡಿದ್ದು ನಮ್ಮ ಅತ್ತಿಗೆ ಅಂತ ಹೇಳ್ಬೋದು. ಆ್ಯಂಡ್ ಮಕ್ಕಳು ಜಾಸ್ತಿ, ಮಕ್ಕಳ ಮನೆ ಆಗೋಗ್ಬಿಟ್ಟಿತ್ತು ನಮ್ಮದು. ಸುಬ್ಬು, ಸುಬ್ಬಿ, ನಮ್ಮಣ್ಣ ಮಕ್ಕಳು ಎಲ್ಲ ಫುಲ್ಲು ಮನೆ ಪೂರ್ತಿ ಮಕ್ಕಳದ್ದೇ ಕಲರವ ಆಗ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ಇಲ್ಲಿ ಗಂಗೆ ಪೂಜೆ ಮಾಡಿ ಮನೇನ ಶುದ್ಧಿ ಮಾಡೋದಕ್ಕೆ ಒಂದು ಕಳಶದಲ್ಲಿ ನೀರೆಲ್ಲ ಪೂಜೆ ಮಾಡಿರ್ತಾರಲ್ಲ, ಅದೆಲ್ಲ ಪ್ರೋಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಅತ್ತಿಗೆ ಕೈ ಕೊಟ್ಟಿದ್ದಾರೆ. ನಮ್ಮ ಅತ್ತಿಗೆನೂ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ ತೊಗೊಂಬರ್ತಿದ್ರು. ಅಂದರೆ ಕೆಳಗಡೆ ಮನೆ, ಮೇಲ್ಗಡೆ ಮನೆ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಬೇಕು ಅಂತ ಹೇಳಿ ಕೊಟ್ಟಿದ್ದರು. ಸೊ ಇಲ್ಲಿ ನಾನು ಮೊದಲೇ ಅಂದರೆ ಈ ಪೂಜೆ ಕುತ್ಕೊಂಡು ಎದ್ದೇಳೋದೇ ಒಂದು 12:30, 12:45 ಆಗುತ್ತೆ ಅಂತ ಮೊದಲೇ ಹೇಳಿದರು. ಸೊ ಅದಕ್ಕೆ ಅದು ಏನಂತೆ ಅಂದರೆ ಪೂಜೆ ಎಲ್ಲ ಆದಮೇಲೆ ಊಟದ ಪ್ರೊಸೀಜರ್ ಟಿಫನ್ ಸ್ವಲ್ಪ ಡಿಲೇ ಆಗೋದು ಬೇಡ ಅಂತ ಹೇಳಿ ಬೆಳಗ್ಗೆನೇ ಎದ್ದು ಎಲ್ಲ ಅಡುಗೆಗಳನ್ನ ರೆಡಿ ಮಾಡಿದ್ದಾಯಿತು. ಲೈಕ್ ಒಬ್ಬಟ್ಟು ಹಿಂದಿನ ದಿನವೇ ಸುಟ್ಟಿಟ್ಕೊಂಡಿದ್ವಿ, ಮತ್ತು ಪಲ್ಯಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಅಡುಗೆಗೆ ಸ್ನಾನ ಮಾಡಿ ಅಡುಗೆಗೆ ರೆಡಿ ಮಾಡಿಕೊಂಡು ಮನೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಈ ಪೂಜೆ ಕೂತ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾಯಿದ್ವಿ. ಸೊ ಪೂಜೆ ಅಂತೂ ತುಂಬ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಸೊ ನಮಗೆ ಪೂಜೆ ಮಾಡಿಕೊಟ್ಟಿದ್ದು ನಮ್ಮೂರಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾರೆ ಅರವಿಂದ್ ಐನೂರು ಅಂತ ಹೇಳಿ. ನಾವು ಪ್ರತಿ ವರ್ಷ ನಮ್ಮ ಮನೇಲಿ ಏನೇ ಪೂಜೆ ಮಾಡಿರೋದಾಗ್ಬೋದು, ವೆದರ್ ಅದು ಗೃಹ ಪ್ರವೇಶ ಆಗಿರ್ಬೋದು, ಅಂಗಡಿ ಪೂಜೆ ಆಗಿರ್ಬೋದು, ಮನೇಲಿ ಏನೇ ಚಿಕ್ಕ ಪುಟ್ಟ ಪೂಜೆಗಳಿಟ್ಕೊಂಡ್ರು ಕೂಡ ನಾವು ಅರವಿಂದ್ ಐನವ್ರ ಕೈನಲ್ಲೇ ಮಾಡಿಸೋದು. ಸೊ ಅವ್ರ ಕೈ ಗುಣ ನಮ್ಗೆ ಆಗಿ ಬಂದಿದೆ. ಸೊ ಪರ್ಸ್ನಲಾಗಿ ಹೇಳಬೇಕಂದ್ರೆ ಚೆನ್ನಾಗಿ ಆಗಿ ಬಂದಿದೆ, ನನಗೆ ಪಾಸಿಟಿವ್ ವೈಬ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ, ಹಾಗೆಯೇ ಯಾವುದೇ ಒಂದು ಪ್ರೊಸೀಜರ್ನ ಸ್ಕಿಪ್ ಮಾಡಲ್ಲ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಜೊತೆಗೆ ರೀಸನಬಲ್ ಆಗಿ ಕೂಡ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಸೊ ನಮ್ಮ ಮನೆ ಪೂಜೆಗಳಲ್ಲಿ ಅವ್ರ ಕೈಗುಣ ತುಂಬ ಚೆನ್ನಾಗಿದೆ, ಹಾಗೆ ನಮಗೆ ಅದು ತುಂಬ ಚೆನ್ನಾಗಿ ಏನಂತಾರೆ ಮುಂದುವರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಒಬ್ಬೊಬ್ಬರು ಕೈಗುಣ ಒಂದೊಂದು ಥರ ಇರುತ್ತಲ್ಲ. ಸೊ ನಮಗೆ ಇದಾಗಿ ಬಂದಿದೆ. ನಾವು ಬೇರೆ ಕಡೆ ಎಲ್ಲೂ ನೆಕ್ಸ್ಟ್ ಸ್ಟೆಪ್ ತಗೊಳ್ಳದೆ ಅವ್ರ ಕೈಲಿ ಎಲ್ಲ ಪೂಜೆನೂ ಮನೆಯಲ್ಲಿ ಮಾಡಿಸೋಂಥದ್ದು. ಇನ್ನೊಬ್ಬರು ಬಂದಿರೋರು ಬಂದು ದೊಡ್ಡಬಳ್ಳಾಪುರದವರು. ಅವರು ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮಗಂತೂ ಪರ್ಸ್ನಲಿ ಇಬ್ಬರು, ಅರವಿಂದ ಅಯ್ಯನವ್ರದ್ದು ಮೊದಲಿಂದನೂ ಪೂಜೆ ಮಾಡೋ ರೀತಿ ಇಷ್ಟ. ಬಟ್ ಈ ಸರಿ ಬಂದಿದ್ದವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ಇವಾಗ ನೋಡ್ಬೋದು, ಅಲ್ಲೆಲ್ಲ ಪೂಜೆ ಮುಗಿದ ಮೇಲೆ ಆಚೆ ಕಡೆ ತುಳಸಿ ಕಟ್ಟೆ ಮತ್ತು ಬಾಗಿಲಿಗೆಲ್ಲ ಪೂಜೆ ಮಾಡಿ ಬಲ್ಗಾಲಿಟ್ಟು ಒಳಗಡೆ ಬರಬೇಕಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನನ್ನ ಸ್ಯಾರಿ ಡೀಟೇಲ್ಸ್ ಹೇಳಬೇಕಂದ್ರೆ, ಇದು ಬಂದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿನಲ್ಲಿ ಪ್ಯೂರ್ ಟಿಶ್ಯೂ ಕಾಂಜೀವರಂ ಸ್ಯಾರಿ ತೊಗೊಂಡಿದ್ದೆ. ಸೊ ಅದನ್ನು ನಾನು ವೇರ್ ಮಾಡಿರಲಿಲ್ಲ. ಇವಾಗ ಹಬ್ಬಕ್ಕೆ, ಈ ಸತ್ಯನಾರಾಯಣ ಸ್ವಾಮಿ ವ್ರತಕ್ಕೆ ಅಂತ ಹೇಳಿನೇ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸು. ನಮ್ಮ ಶಾಪಲ್ಲೇ ಸ್ಟಿಚ್ ಮಾಡಿಸಿರೋದು. ಡೀಟೇಲ್ಸ್ ಬೇಕು, ಡಿಸೈನ್ ಬೇಕು ಅಂದರೆ ಹೇಳ್ಬೋದು. ನಾನು ಕಮೆಂಟಲ್ಲಿ ಹೇಳಿದ್ರೆ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ಜುವೆಲ್ರೀಸ್ ಬಂದು ಅದ್ರ ಡೀಟೇಲ್ಸ್ ಬೇಕು ಅಂದ್ರೂ ಕಮೆಂಟಲ್ಲಿ ಹೇಳಿ, ನಾನು ಆದಷ್ಟು ಬೇಗ ಅದನ್ನು ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟು ಇಲ್ಲಿ ನೋಡ್ಬೋದು ಮಕ್ಕಳು ಎಷ್ಟು ಜನ ಇದ್ದಾರೆ. ನಮ್ಮ ಸುಬ್ಬು ನೋಡಿ ಅಲ್ಲಿ ಹೋಗ್ಬಿಟ್ಟು ಸಪ್ರೇಟಾಗಿ ಕುತ್ಕೊಬಿಟ್ಟ. ಪಂಚೆಗೂ ನಾಡ್ತಾ ಇದ್ದಿದ್ದು ಒಂದಕ್ಕೊಂದು ಸಂಬಂಧನೇ ಇರಲಿಲ್ಲ, ಹಂಗಾಡ್ತಾ ಇದ್ದ.
ಕುಬೇರಾಯ ನಮಃ. ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದಿಕ್ಪಾಲಕ ಪೂಜಾಂ ಸಮರ್ಪಯಾಮಿ. ಅಥ ದ್ವಾರಪಾಲಕ ಪೂಜಾಂ ಚ.
ಒಂದೊಂದು ದಿಕ್ಕಿಗೂ ಸಹ ಇಬ್ಬಿಬ್ರು ದ್ವಾರಪಾಲಕರು ಅಂತ ಇರ್ತಾರೆ. ಆ ದ್ವಾರಪಾಲಕನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ನೋಡ್ಬೇಕು ಅಂತಂದ್ರೆ ನಾವು ಯಾವ ರೀತಿ ಇವಾಗ ಒಂದು ನಾವು ಆಫೀಸ್ನಲ್ಲಿ ಹೋದ್ರೆ ಒಬ್ಬರು ಗುರು ನೋಡ್ಬೇಕಂದ್ರೆ, ಅಧಿಕಾರಿ ನೋಡ್ಬೇಕಂದ್ರೆ PA ಅಂತ ಏನಿರ್ತಾರೆ, ಅವ್ರನ್ನ ನಾವು ಕೇಳ್ಕೊಂಡೇ ಒಳಗಡೆ ಹೋಗ್ಬೇಕಾಗ್ತದೆ. ಅದೇ ರೀತಿಯಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು ಸಹ ದಿಕ್ಪಾಲಕ ದ್ವಾರಪಾಲಕ ಇರ್ತಾರೆ. ಅವರ ಅಪ್ಪಣೆ ಇಲ್ಲದೆ ನಾವು ಹೊರಗಡೆ ಹೋಗಕ್ಕಾಗಲ್ಲ. ಹಾಗಾಗಿ ಅವರನ್ನು ಸಹ ಭಕ್ತಿಯಿಂದ ಈ ನಮ್ಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂಗವಾಗಿ ಅವರನ್ನು ನಾವು ಬರ್ಮಾಡ್ಕೊಳ್ತಾ ಇದೀವಿ ಅಂತಂದ್ರೆ ಮಾನಾರ್ಥಕವಾಗಿ ಭಕ್ತಿಯಿಂದ ದ್ವಾರಪಾಲಕರು ಸಹ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಪೂರ್ವ ದ್ವಾರ ದ್ವಾರ ಶ್ರೀ ನಮಃ.
ವಿಜಯಾಯ ನಮಃ. ವಿಜಯಾಯ ನಮಃ.
ದ್ವಾರ ದ್ವಾರ ಶ್ರೀ ನಮಃ.
ನಮಃ. ಸುನಂದಾಯ ನಮಃ.
ಕೇಶಾಯ ನಮಃ.
ಆವಾಹಯಾಮಿ.
ಪದ್ಮನಾಭಾಯ ನಮಃ.
ಆವಾಹಯಾಮಿ.
ದಾಮೋದರಾಯ ನಮಃ.
ಆವಾಹಯಾಮಿ.
ಸಂಕರ್ಷಣಾಯ ನಮಃ.
ಆವಾಹಯಾಮಿ.
ಪ್ರದ್ಯುಮ್ನಾಯ ನಮಃ.
ಆವಾಹಯಾಮಿ.
ಅನಿರುದ್ಧಾಯ ನಮಃ.
ಆವಾಹಯಾಮಿ.
ಅಧೋಕ್ಷಜಾಯ ನಮಃ.
ಆವಾಹಯಾಮಿ.
ನಾರಸಿಂಹಾಯ ನಮಃ.
ಆವಾಹಯಾಮಿ.
ಅಚ್ಯುತಾಯ ನಮಃ.
ಆವಾಹಯಾಮಿ.
ಜನಾರ್ದನಾಯ ನಮಃ.
ಆವಾಹಯಾಮಿ.
ಉಪೇಂದ್ರಾಯ ನಮಃ.
ಆವಾಹಯಾಮಿ.
ಹರೇ ನಮಃ.
ಆವಾಹಯಾಮಿ.
ಶ್ರೀಕೃಷ್ಣಾಯ ನಮಃ.
ಆವಾಹಯಾಮಿ.
ಭಗವತೆ ವಾಸುದೇವಾಯ ಶ್ರೀಮನ್ನಾರಾಯಣಾಯ ನಮೋ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಅಭಿಮುಖೇ ಕರೋಮಿ. ಭಗವಂತ.
ಧ್ಯಾಯಾಮಿ.
ಧ್ಯಾನಂ ಸಮರ್ಪಯಾಮಿ.
ಆವಾಹಯಾಮಿ.
ಸಿಂಹಾಸನ ಸಮರ್ಪಯಾಮಿ.
ನೋಡ್ಬೋದು, ಲಾಸ್ಟ್ ಟೈಮು ಈ ಥರ ಪ್ರೊಸೀಜರ್ ಎಲ್ಲ ಇರಲಿಲ್ಲ, ಬಟ್ ಈ ಸರಿ ಅಂತೂ ತುಂಬ ಪ್ರೊಸೀಜರ್ ಪ್ರಕಾರ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಅವ್ರು ಬರೋದಕ್ಕೆ ಮುಂಚೆ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ, I mean ಸಪಾದ ಭಕ್ಷ್ಯ ಏನಿತ್ತು ಅದನ್ನು ರೆಡಿ ಮಾಡಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಪ್ರಸಾದ ಕೂಡ. ಲಾಸ್ಟ್ ಟೈಮ್ ಸ್ವಲ್ಪ ನಾನು ಕರೆಕ್ಟಾಗಿ ಮಾಡಿರಲಿಲ್ಲ, ಬಟ್ ಈ ಸರಿ ತುಂಬ ಚೆನ್ನಾಗಿ ಬಂದಿತ್ತು. ಅದೊಂಥರ ಖುಷಿ ಅಂತ ಅನಿಸ್ತು. ಸೊ ಇಲ್ಲಿ ನೋಡ್ಬೋದು, ಅಭಿಷೇಕ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂದರೆ, ನೀವು ನೋಡಲಿ ಅಂತೇಳಿ ನಾನು ಈ ವಿಡಿಯೋನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವ್ರತ ಏನಿದೆ, ಇದು ಕಲಿಯುಗದಲ್ಲಿ ಇಷ್ಟಾರ್ಥಗಳನ್ನ ನೆರವೇರಿಸೋದಕ್ಕೆ ಮಾಡುವಂಥ ವ್ರತ ಅಂತ ಹೇಳಿದ್ರು. ಜೊತೆಗೆ ಈ ಮಾಡಿದ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲಿ, ಅಥವಾ ಏನಾದರೂ ನಿಮಗೆ ಏನಾದರೂ ಗಿಲ್ಟ್ ಕಾಡ್ತಾಯಿದ್ರೆ ಅದನ್ನು ಏನಾದರೂ ಈ ಮುಕ್ತಿ ಬೇಕು ಅಥವಾ ಪರಿಹಾರ ಬೇಕು ಅಂತಂದರೆ ಈ ವ್ರತ ಮಾಡ್ಬೋದಂತೆ. ಜೊತೆಗೆ 4, ಸಾರಿ, 3 ಅಥವಾ 4 ವರ್ಷ ಕಂಟಿನ್ಯೂಸ್ ಆಗಿ ವ್ರತ ಮಾಡಿದ್ರೆ ತುಂಬ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ತಾಯಿದ್ರು ವ್ರತದ ಕತೆ ಹೇಳುವಾಗ. ನಾವು ಕಂಟಿನ್ಯೂಸ್ ಆಗಿ ಈ ಮನೆ, ಅಂದರೆ ಮೇಲ್ಗಡೆ ಮನೆ ಗೃಹ ಪ್ರವೇಶ ಆದಾಗಿಂದ ಇದು 4ನೇ ವರ್ಷ. ಸೊ ಮುಂದೆ ಕೂಡ ಪ್ರತಿ ವರ್ಷ ಮಾಡಬೇಕು ಅನ್ನೋಂಥ ಆಸೆ ಇದೆ ನಮಗೆ. ಪರ್ಸ್ನಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ ಮೇಲೆ ಒಳ್ಳೆ ಫಲಗಳು ಸಿಕ್ಕಿದೆ. ಜೊತೆಗೆ ನಾವು ಆರ್ಥಿಕವಾಗಿ ಒಂದು ಸ್ವಲ್ಪ ಮುಂದುವರೆದಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಮನೆಗೂ ಒಳ್ಳೆಯದು, ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ನಮಗೆ ಪ್ರತಿ ವರ್ಷ ಈ ವ್ರತ ಮಾಡಿದ ಮೇಲೆ ಮನೆಗೆ ತುಂಬ ಒಳ್ಳೆಯದಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನೋಡಿ, ದೇವ್ರದ್ದು ಅಭಿಷೇಕ ಎಲ್ಲ ಆದಮೇಲೆ ಅದೇ ಅಭಿಷೇಕದ ಏನೇನೆಲ್ಲ ಮಾಡಿದರು ಅದನ್ನು ಪಂಚಾಮೃತ ಅಂತ ಎಲ್ಲರಿಗೂ ಕೊಡ್ತಾರೆ ಪೂಜೆ ಎಲ್ಲ ಆದಮೇಲೆ. ಸೊ ಇವಾಗ ನಮ್ಮ ಅತ್ತೆ ಪಾಪ ಅಲ್ಲಿ ಓಡಾಡ್ತಾಯಿದ್ದಾರೆ ಸುಬ್ಬನ ನೋಡ್ಕೊಂಡು ನೋಡಿಕೊಂಡು. ಸೊ ಪೂಜೆ ಎಲ್ಲ ಆದಮೇಲೆ ಇವಾಗ ಹೋಮಗಳು ಸ್ಟಾರ್ಟ್ ಆಗಿದೆ. ಗಣಪತಿ ಹೋಮ ಮತ್ತು ಸುದರ್ಶನ ಹೋಮ ಮಾಡಿಸಿದ್ದೀವಿ ಅಂತ ಹೇಳಿದ್ದೆ. ಸೊ ಇಲ್ಲಿ ನಾವೇನೆಲ್ಲ ಪೂಜೆ ಮಾಡಿದ್ದೀವಿ ಅದಕ್ಕೆ ಹವಿಸ್ ಕೊಡೋದು ಅಂತ ಹೇಳ್ತಾರೆ. ಅಂದರೆ ಬೆಂಕಿಗೆ ಒಂದೊಂದೇ ಆಹುತಿ ಕೊಡೋದು ಅಥವಾ ಹವಿಸ್ ಕೊಡೋದು ಅಂತ ಹೇಳ್ತಾರೆ. ಸೊ ಅದನ್ನು ಮಾಡ್ತಾಯಿದ್ದೀವಿ. ಸೊ ಇದು ಮಾಡಿದಾಗ ಸ್ವಲ್ಪ ಮನೇಲೆಲ್ಲ ಜಾಸ್ತಿನೇ ಬಿಸಿ ಬಿಸಿ ಅಂತ ಅನಿಸ್ತಾಯಿತ್ತು, ಜೊತೆಗೆ ವಿಪರೀತ ಸ್ವೆಟ್ಟಾಯಿತು. ಮತ್ತು ನನಗೆ ಸೀರೆ ಮೇಲೆ ಸಿಡಿಯುತ್ತೆ ಅಂತ ಹೇಳಿ ಅದನ್ನು ಕವರ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ರು ಪಾಪ. ಸೊ ನೋಡ್ಬೋದು, ಹೋಮಕ್ಕೆ ಎಲ್ಲ ರೆಡಿಯಾಗಿದೆ. ಹೋಮಕುಂಡ ಇವರೇ ಮಾಡಿಸಿಟ್ಕೊಂಡಿದ್ದಾರೆ. ಅಂದರೆ ಈ ಬೇರೆ ಕಡೆ ಸಿಗೋದೆಲ್ಲ ಸ್ವಲ್ಪ ಏನು ಮಡಿ ಮಳಿಗೆ ಇರುತ್ತೆ ಅಂತ ಇವರೇ ಹೋಮಕ್ಕೆ ಅಂತಲೇ ಸಪ್ರೇಟ್ ಮಾಡಿಸಿಟ್ಕೊಂಡಿದ್ದಾರೆ. ಆ್ಯಂಡ್ ಅದಾದಮೇಲೆ ದೇವ್ರ ವಿಗ್ರಹಗಳು, ಈಗ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ದೇವಿ, ಪದ್ಮಾವತಿ ಮೂರು ದೇವ್ರುಗಳದ್ದು ವಿಗ್ರಹ ಏನಿದೆ ಇದನ್ನು ಅವರು ಕುಂಭಕೋಣಂ ತಮಿಳ್ನಾಡು ಅಲ್ಲಿಂದ ಮಾಡಿಸ್ಕೊಂಬಂದಿರೋದಂತೆ. ಸೊ ಅದ್ರ ವೆಯ್ಟ್ ಎಷ್ಟಿದೆ ಅಂದರೆ ಒಂದೊಂದು ಅಪ್ ಟು 70 kg plus ಇದೆ ಅಂತಲೇ ಹೇಳ್ಬೋದು. ಒಬ್ಬರು ಲಿಫ್ಟ್ ಮಾಡೋಕ್ಕಾಗಲ್ಲ ಅದನ್ನು ಯಾರೂ. ಬಟ್ ನಮ್ಮ ಐನೋರು ಏನಿದ್ದಾರೆ ಅವರು ಆರಾಮಾಗಿ ಲಿಫ್ಟ್ ಮಾಡ್ಕೊಂಡು ಮೇಲ್ವರೆಗೂ ಎತ್ಕೊಬಂದರು. ಸೊ ಇಲ್ಲಿ ಕಮಲದ ಹೂವನ್ನ ಹವಿಸ್ಕೊಟ್ಟಿದ್ದೀವಿ. ಯಾಕಂತೇಳಿದ್ರೆ ಅಷ್ಟಲಕ್ಷ್ಮಿ ಪೂಜೆ ಮಾಡಿಸ್ತಿರೋದ್ರಿಂದ 8 ಕಮಲದ ಹೂವನ್ನ ಹೋಮಕುಂಡಕ್ಕೆ ಹವಿಸ್ಕೊಟ್ಟು ದೇವ್ರುಗಳಿಗೆ, ಅಂದರೆ ಒಬ್ಬೊಬ್ಬರು ಲಕ್ಷ್ಮಿಯವ್ರಿಗೂ ಒಂದೊಂದು ಹೂವನ್ನ ಹವಿಸ್ಕೊಟ್ಟಿರೋದು. ಒಂಥರ ಪೂಜೆ ಪಾಸಿಟಿವ್ ಆಗಾಯಿತು, ತುಂಬ ಚೆನ್ನಾಗಾಯಿತು. ಹಾಗೆಯೇ ನಮ್ಮ ಲಕ್ಕಿ ಡ್ರಾ ಏನು ಅನೌನ್ಸ್ ಮಾಡಿದ್ದೀವಿ ಗೋಲ್ಡ್ ಸ್ಕೀಮ್ದು, ಸೊ ಅದ್ರದ್ದು ಕೂಡ ಕಾರ್ಡ್ಸ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಸಿದ್ವಿ. ಸೊ ಒಂಥರ ಚೆನ್ನಾಗಿ ಅನ್ನಿಸ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಕಾರ್ಡ್ಸಲ್ಲೇ ಇದೆ, ನೀವೇ ನೋಡ್ಬೋದು. ಸೊ ಇಲ್ಲಿ ಎಳ್ಳು, ಹಾಗೆಯೇ ಈ ಅರಳು, ಜೊತೆಗೆ ಬಿಳಿ ಸಾಸಿವೆ ಮತ್ತು ಕಾಳುಗಳು, ಇದನ್ನೆಲ್ಲ ಹವಿಸ್ಕೊಟ್ಟು ಎಲ್ಲ ಪೂಜೆ ಆದಮೇಲೆ ಇದು ಪೂರ್ಣಾಹುತಿ ಕೊಡಬೇಕು ಅಂತ ಹೇಳಿ ಇಲ್ಲಿ ಬ್ಲೌಸ್ ಪೀಸಲ್ಲಿ ಒಂದಷ್ಟು ಏನೇನೋ ಕಟ್ಟಿದ್ದಾರೆ. ನಾನು ಅದು ನಿಜವಾಗ್ಲೂ ನೋಡಲಿಲ್ಲ. ಆ್ಯಂಡ್ ಅದಾದಮೇಲೆ ಎಲೆ ಅಡಿಕೆ, ಬಾಳೆಹಣ್ಣು ಅದನ್ನೆಲ್ಲ ಹಾಕಿ ಅದು ಪೂರ್ಣಾಹುತಿನ ಚೆನ್ನಾಗಿ ಪೂಜೆ ಮಾಡಿ ಮನಸ್ಸಲ್ಲಿ ಒಂದಷ್ಟು ನೆನೆಸ್ಕೊಂಡು ಕೇಳ್ಕೊಳ್ಳೋದಕ್ಕೆ ಹೇಳ್ತಾರೆ. ಅದಾದಮೇಲೆ ಮೇಲೆದ್ದು ಈ ಪೂರ್ಣಾಹುತಿ ಕೊಟ್ಟ ಮೇಲೆ ಹೋಮ ಆರೋವರೆಗೂ ಆಚೆ ವೆಯ್ಟ್ ಮಾಡಿ, ಆ್ಯಂಡ್ ಅದಾದಮೇಲೆ ಸತ್ಯನಾರಾಯಣ ಸ್ವಾಮಿ ಕತೆ, ವ್ರತದ ಕತೆ ಏನಿದೆ ಅದು 5 ಭಾಗಗಳಿರುತ್ತಲ್ಲ ಅಧ್ಯಾಯಗಳು, ಸೊ ಅದನ್ನೆಲ್ಲ ಹೇಳಿದ್ರು. ತುಂಬ ಚೆನ್ನಾಗಿ ಹೇಳಿದ್ರು ಕತೆನ. ಸೊ ಪೂಜೆ ಮುಗಿಯೋದು ಆಲ್ಮೋಸ್ಟ್ 12:30ನೇ ಆಯಿತು ಅಂತ ಹೇಳ್ಬೋದು. ಅಂದರೆ ವ್ರತ ಎಲ್ಲ ಮುಗಿಯೋದು. ಲಾಸ್ಟಲ್ಲಿ ನನಗೆ ಈ ವ್ರತದಲ್ಲಿ ಫೇವ್ರೆಟ್ ಪಾರ್ಟ್ ಬಂದು ಲಾಸ್ಟಲ್ಲಿ ಹಾಡು ಹೇಳ್ತಾರಲ್ಲ ಅದು. ನಂಗೆ ಆ ಹಾಡಂದರೆ ತುಂಬ ಇಷ್ಟ. ಎವ್ರಿ ಟೈಮ್ ನಾನು ಅದನ್ನು ಕೇಳ್ತಾ ಇರ್ತೀನಿ. ಕಾರಲ್ಲಿ ಹೋಗುವಾಗಲೋ ಅಥವಾ ನಂಗೆ ಯಾವಾಗ ಹಾಡು ಕೇಳ್ಬೋದು ಅನಿಸುತ್ತೋ ಅವಾಗೆಲ್ಲ ಕೇಳ್ತಾ ಇರ್ತೀನಿ. ಸೊ ಅದೇ ಥರ ಈ ಒಂದು ಇದರಲ್ಲಿ ನಮ್ಮ ಕಡೆ ಪೂಜೆ ಅಂದರೆ ನಮ್ಮ ಊರ ಕಡೆ ಪೂಜೆ ಮಾಡಿದಾಗ ಹಾಡಂತೂ ಮಿಸ್ ಮಾಡಲ್ಲ, ಕಂಪ್ಲೀಟ್ ಹಾಡನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಸೊ ಅದೊಂದು ಇಷ್ಟ ಆಗುತ್ತೆ ನನಗೆ ತುಂಬ. ಅದು ಹಾಡು ಹೇಳೋಕ್ಕೂ ಇಷ್ಟ ಆಗುತ್ತೆ. ಪಾಪ ನಮ್ಮ ಮಾವಂಗೆ ಹುಷಾರಿಲ್ಲ, ಲೈಕ್ ವೀಸಿಂಗ್ ಪ್ರಾಬ್ಲಮ್ ಇತ್ತು. ಹೋಮ ಮಾಡಿದ್ರೆ ಅದು ಹೊಗೆ ಕುಡಿಬೇಕು ಅಂತೇಳಿ ಪಾಪ ಆಚೆನೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಜಾಸ್ತಿ ಹುಷಾರಿಲ್ಲ ನಮ್ಮ ಮಾವಂಗೆ, ಯಾಕೆ ಅಂತ ಗೊತ್ತಿಲ್ಲ. ಒಂದ್ಸರಿ ನೋಡಿದ್ರೆ ಬೇಜಾರಾಗುತ್ತೆ. ಏನು ಮಾಡೋದು, <laughs> ವಯೋಸಹಜ ಕಾಯಿಲೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ಏನೋ ಮನ್ಸಿಗೆ ನೋವಾಗುತ್ತೆ, ಏನೂ ಹೇಳೋಕ್ಕಾಗಲ್ಲ ಅಷ್ಟೇ. ಸೊ ಇವಾಗ ನೋಡ್ಬೋದು ಪೂರ್ಣಾಹುತಿ ಕೊಟ್ಟಿದ್ದೀವಿ. ಆ್ಯಂಡ್ ಅದಾದಮೇಲೆ ನಾವು ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಎಲ್ಲರೂ ಬಂದು ಮನೇಲಿ, ಅಂದರೆ ಕ್ಲೋಸ್ ರಿಲೇಟಿವ್ಸ್ ಅಷ್ಟೇ ಇನ್ವೈಟ್ ಮಾಡಿದ್ದಿದ್ದು ನಾವು ಅಷ್ಟೇ, ಇನ್ಯಾರನ್ನೂ ಇಲ್ಲ. ಸೊ ಎಲ್ಲರೂ ಬಂದು ಪೂಜೆಯಲ್ಲಿ ಭಾಗವಹಿಸಿ ಸಜ್ಜಿಗೆ ಪ್ರಸಾದ ತಿಂದು, ಮತ್ತು ಇನ್ನೊಂದು ಗೃಹ ಪ್ರವೇಶ ಇತ್ತು ನಮ್ಮೂರಲ್ಲಿ. ಸೊ ಅಲ್ಲಿಗೆ ಹೋಗ್ಬೇಕಾಯ್ತವರೆಲ್ಲ ಅಲ್ಲಿಗೆ ಹೋದರು. ಸೊ ಫೈನಲಿ ಕೆಲವೊಂದಷ್ಟು ಪೂಜೆ ದಿನ ತೆಗ್ದಿರೋಂಥ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಫೋಟೋಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ದೇವರಲ್ವ. ಸೊ ಹೆಂಗಿತ್ತು ದೇವ್ರ ಪೂಜೆ ಹಾಗೆಯೇ ದೇವರ ಅಲಂಕಾರ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಜೊತೆಗೆ ನನ್ನ ಸ್ಯಾರಿ, ಬ್ಲೌಸ್ ಹಾಗೆ ಜ್ಯುವೆಲ್ರಿ ಡೀಟೇಲ್ಸ್ ಬೇಕು ಅಂದರೆ ಅದು ಕೂಡ ಕಮೆಂಟಲ್ಲಿ ಹೇಳ್ಬೋದು. ಸೊ ನಮ್ಮನೆ ಅಂದರೆ ಮನೆ ದೇವ್ರ ಪೂಜೆ ದೇವ್ರ ಮನೇಲಿ ಮಾಡಿರೋಂಥದ್ದು. ಜೊತೆಗೆ ಎಲ್ಲ ಒಂದು ಮೆಮೊರೀಸ್ ಇರಲಿ ಅಂತ ಎಲ್ಲರದ್ದು ಫೋಟೋಸ್ಗಳನ್ನ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತು ಪೂಜೆ.
ಅತ್ಯಂತ ಶಾಂತವಾಗಿ ಅತ್ಯಂತ ನೆಮ್ಮದಿಯಾಗಿ ನಡೆದಂಥ ಪೂಜೆ ಅಂತಲೇ ಹೇಳ್ಬೋದು. ಒಂಥರ ಮನೇಲಿ ಅದೇ ಹೇಳ್ತಾರಲ್ಲ ಹರಿನಾಮ ಸ್ಮರಣೆ ಅಂತ, ಕಂಪ್ಲೀಟಾಗಿ ಅವತ್ತು ತುಂಬೋಗಿತ್ತು ನಮ್ಮ ಮನೆಯಲ್ಲಿ. ತುಂಬ ಪಾಸಿಟಿವ್ ವೈಬ್ಸ್ ಇತ್ತು ಅಂತಲೇ ಹೇಳ್ಬೋದು. ಸೊ ಪ್ರತಿ ವರ್ಷ ಇದೇ ಡೇಟಿಗೆ ಮಾಡಿಸ್ಬೇಕಂತ ನಾವು ಫಿಕ್ಸ್ ಆಗಿದ್ದೀವಿ. ಸೊ ನೋಡಬೇಕು, ಸಾಧ್ಯ ಆದರೆ ಇದೇ ಡೇಟಿಗೆ ಮಾಡಿಸ್ಕೊಳ್ಳೋಣ. ಶ್ರಾವಣದಲ್ಲಿ ವಿಶೇಷವಾಗಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೀವು ಕೂಡ ಈ ವ್ಲಾಗ್ನ ಶ್ರಾವಣದಲ್ಲಿ ನೋಡ್ತಾ ಇದ್ದರೆ ಖಂಡಿತ ಸಿಂಪಲಾಗಾದರೂ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಸೊ ನನ್ನ ಸ್ಯಾರಿ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ತುಂಬ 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 ಜನ ಹೇಳಿದ್ರಿ ವಾಟ್ಸಪ್ ಸ್ಟೇಟಸ್ ನೋಡಿ. So thank you so much. ತುಂಬ ಚೆನ್ನಾಗಿ ಕಾಣ್ತಾಯಿದ್ದೀರಾ, ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಬ್ಲೌಸ್ ಡಿಸೈನ್ ತೋರಿಸಿ ಅಂತ ವಾಟ್ಸಪ್ಪಲ್ಲಿ ತುಂಬ ಜನ ಕೇಳಿದ್ದೀರಾ. ಸೊ ಆದಷ್ಟು ಬೇಗ ಅದ್ರ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸುಬ್ಬು ನೋಡಿ ಪಂಚೆ ಬಿಚ್ಚಿಬಿಟ್ಟು ಡೈಪರಲ್ಲಿದ್ದಾನೆ. ಸೊ ಅವನಂತೂ ಹಿಡಿದು ಹಿಡಿದು ಸಾಕಾಗೋಯ್ತು, ಅಷ್ಟು ನಮ್ಮತ್ತೆ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಸೊ ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಖಂಡಿತ ದೇವ್ರ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.